ಆವತ್ತು ಎಣ್ಣೆ ಕತೆ ಹೆಣೆದ ಗಿಲ್ಲಿ ಇವತ್ತು ಬಿಗ್ ಬಾಸ್ ಹುಲಿ. ಮಾತುಗಾರನ ಜರ್ನಿ ಹೇಗಿದೆ ಗೊತ್ತಾ? ಟ್ಯಾಲೆಂಟ್ ಅನ್ನೋದು ಯಾರೊಬ್ಬರ ಸ್ವತ್ತಲ್ಲ, ಅದು ನರನಾಡಿಯಲ್ಲಿದ್ರೆ ಕರುನಾಡಿನ ಗಡಿಯನ್ನ ದಾಟಿ ಬಿಡುತ್ತೆ. ಹಾಗೆ ಸ್ವಯಂ ಕೃಷಿಯಿಂದ ಟ್ಯಾಲೆಂಟ್ ಬಿತ್ತರಿಸಿಕೊಂಡಿದ್ದು ಗಿಲ್ಲಿ ನಟ. ರಿಯಾಲಿಟಿ ಶೋಗಳಲ್ಲಿ ಫುಲ್ ಕಚಗುಳಿ ಇಟ್ಟಿದ್ದ ಬಿಗ್ ಬಾಸ್ ಸೇರಿದ ಮೇಲೆ ಅಂತೂ ಗಿಲ್ಲಿಯ ಹವಾ ಮತ್ತಷ್ಟು ಜೋರಾಗಿದೆ. ಟ್ಯಾಲೆಂಟ್ ಅನ್ನೋದು ಯಾರೊಬ್ಬರ ಸ್ವತ್ತಲ್ಲ ಅಲ್ವಾ? ಫೇಸ್ಬುಕ್ ಲೈವ್ಗಳಿಂದ ಸೋಷಿಯಲ್ ಮೀಡಿಯಾಗೆ ಕಿಚ್ಚೆಚ್ಚಿದ ಗಿಲ್ಲಿ ರಿಯಾಲಿಟಿ ಶೋಗಳಲ್ಲಿ ಫುಲ್ ಕಚಗುಳಿ ಇಟ್ಟಿದ್ದ. ಬಿಗ್ ಬಾಸ್ ಸೇರಿದ ಮೇಲಂತೂ ಗಿಲ್ಲಿಯ ಹವಾ ಮತ್ತಷ್ಟು ಜೋರಾಗಿದೆ. ಮಾತುಗಾರನ ಜರ್ನಿ ಹೇಗಿದೆ ನೋಡೋಣ ಬನ್ನಿ. ಗಿಲ್ಲಿ ಯಾವಾಗ್ಲೂ ಚಿಕ್ಕ ಮಕ್ಕಳಾಗಿದ್ದಾಗ ಚಿನ್ನಿ ದಾಂಡು ಆಡುವಾಗ ಕೇಳ್ತಿದ್ದ ಈ ಹೆಸರು ಈಗ ರಾಜ್ಯವೆಲ್ಲ ಕೂಗಿ ಹೇಳ್ತಿದೆ. ಗಿಲ್ಲಿ ಅಂದ್ರೆ ಬರೀ ನಟ ಅಲ್ಲ, ಆತ ಮನೆಯ ಮನೆ ಮಗ, ಮನೆ ಹುಡುಗ. ಎಂಥ ಸ್ಥಿತಿಯಲ್ಲಿದ್ರೂ ನಕ್ಕು ನಗಿಸುವ ಮುಗ್ಧ ಹುಡುಗ. ತನ್ನ ಮಾತಿನ ಶೈಲಿಯಲ್ಲೇ ಪೋಲಿ ಪದಗಳಿಲ್ಲದ ಸ್ವಚ್ಛವಾದ ನಗು ತರಿಸೋ ಗಿಲ್ಲಿ ಇಡೀ ರಾಜ್ಯಕ್ಕೆ ಕೊಟ್ಟ ಕಚಗುಳಿ ಸಾಮಾನ್ಯದಲ್ಲ ರೀ. ಗಿಲ್ಲಿ ಅಂದ್ರೆ ಯಾರು ಅನ್ನೋದೇ ತಿಳಿಯದ ಜನ ಈಗ ಗಿಲ್ಲಿ ಗಿಲ್ಲಿ ಅನ್ನೋ ಮಟ್ಟಕ್ಕೆ ಬೆಳೆಯೋದು ಗಿಲ್ಲಿಗೆ ಅಷ್ಟು ಈಸಿಯಾಗಿ ಸಾಧ್ಯವಾಗಿರ್ಲಿಕ್ಕಿಲ್ಲ. ಆತ ಪಟ್ಟ ಪಾಡು, ತಿರುಗಿದ ಊರು, ಸವೆಸಿದ ಕಾಲು ಕಡಿಮೆ ಏನಲ್ಲ. ಬಿಗ್ ಬಾಸ್ ಸೀಸನ್ 12 ಈ ಬಾರಿಯ ಬಿಗ್ ಬಾಸ್ಗೆ ಹೊಸ ಹುರುಪು ಸಿಕ್ಕಿದೆ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಇಲ್ಲಿಯವರೆಗೂ ನಗರಗಳಲ್ಲಿ ಮಾತ್ರ ಸದ್ದು ಮಾಡ್ತಿದ್ದ ಬಿಗ್ ಬಾಸ್ ಈಗ ಹಳ್ಳಿ ಹಳ್ಳಿಗಳಿಗೂ ತಲುಪಿದೆಯಂತೆ. ಅದು ಸಾಧ್ಯವಾಗಿದ್ದು ಗಿಲ್ಲಿಯಿಂದ ಅನ್ನೋದು ಪಕ್ಕಾ ಮಾಹಿತಿ. ಗಿಲ್ಲಿಗೆ ಈ ಪರಿಯ ಫೇಮಸ್, ಈ ಪರಿಯ ಫ್ಯಾನ್ಸ್ ಹುಟ್ಟಿಕೊಂಡಿದ್ಯಾಕೆ? ಅದು ಫೇಸ್ಬುಕ್, ಟಿಕ್ ಟಾಕ್, ಇನ್ಸ್ಟಾಗ್ರಾಮ್ಗಳದ್ದೇ ಹವಾ ಶುರುವಾದ ಸಮಯ. ಆ ಟೈಮ್ನಲ್ಲೇ ಗಿಲ್ಲಿ ಶುರು ಮಾಡಿದ್ದ ಫೇಸ್ಬುಕ್ ಲೈವ್ ವೆಬ್ ಸೀರೀಸ್ ಅನ್ನೋ ಕಾನ್ಸೆಪ್ಟ್ ತುಂಬಾ ಜನರಿಗೆ ಇಷ್ಟವಾಗಿತ್ತು. ಹಾಗೆ ಮನೆಯಲ್ಲಿ ಯಾವಾಗಲೂ ಫೋನ್ ಇಟ್ಕೊಂಡಿರೋದು, ಅದರಿಂದ ಗಂಡ ಹೆಂಡತಿಗೆ ಜಗಳ ಬರೋದು ಕಾಮನ್ ಆಗ್ಬಿಟ್ಟಿತ್ತು. ಆಗ ಗಿಲ್ಲಿ ಶುರು ಮಾಡಿದ್ದೇ ಈ ಲೈವ್. ಗಿಲ್ಲಿ ಈ ಲೈವ್ ವೆಬ್ ಸೀರೀಸ್ಗೆ ಸೆಲೆಕ್ಟ್ ಮಾಡಿಕೊಳ್ತಿದ್ದ ಕಾನ್ಸೆಪ್ಟ್ಗಳು ವಾಸ್ತವತೆಗೆ ತುಂಬ ಹತ್ರವಾಗಿ ಇರ್ತಿದ್ವು. ಬಹುಶಃ ಇದೇ ಕಾರಣಕ್ಕೆ ಏನೋ ಜನ ಮುಗಿಬಿದ್ದು ನೋಡ್ತಿದ್ರು. ಈಗೆಲ್ಲ ಆನ್ಲೈನದ್ದೇ ದರ್ಬಾರು, ಅದನ್ನೇ ಬಂಡವಾಳ ಮಾಡ್ಕೊಳ್ಬೇಕು, ಅದನ್ನೇ ಬದುಕಿಗೆ ದಾರಿ ಮಾಡ್ಕೊಳ್ಬೇಕು ಅನ್ನೋ ಕಾತುರ ಯುವ ಜನರದ್ದು. ಬಟ್ ಕೆಲವರು ಮಾತ್ರ ಆನ್ಲೈನ್ನಲ್ಲೇ ಲವ್ ವ್ಯವಹಾರವನ್ನ ನಡೆಸ್ತಿದ್ದಾರೆ. ಪ್ರೇಮ ವ್ಯಾಮೋಹ ಎಲ್ಲವೂ ಆನ್ಲೈನ್ನಲ್ಲೇ ಇದೆ. ಇಂಥ ಕಾನ್ಸೆಪ್ಟ್ ಕೂಡ ಗಿಲ್ಲಿ ಮಾಡಿದ್ದ. ಇದೇ ಇಂಥ ಹಾಸ್ಯಮಯವಾದ ಪ್ರಸಂಗಗಳನ್ನ ಕ್ರಿಯೇಟ್ ಮಾಡಿ ಮೆಲ್ಲಗೆ ಕಿರುತೆರೆ ಕಡೆ ಹೆಜ್ಜೆ ಹಾಕಿದ್ದ ಗಿಲ್ಲಿ ಮೊದಲಿಗೆ ಕಾಮಿಡಿ ಕಿಲಾಡಿಗಳು ಸೀಸನ್ 4ಕ್ಕೆ ಗ್ರ್ಯಾಂಡ್ ಆಗಿ ಎಂಟ್ರಿ ಕೊಡ್ತಾರೆ. ಅಲ್ಲಿಂದ ಗಿಲ್ಲಿಯ ಹವಾ ಆತನ ಕ್ರೇಜ್ ಹುಚ್ಚೆದ್ದು ಓಡಿತ್ತು. ಗಿಲ್ಲಿಗೆ ಕಾಮಿಡಿ ಕಿಲಾಡಿಗಳು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಯ್ತು ರೀ. ಅಲ್ಲಿಂದ ಡಾನ್ಸ್ ಕರ್ನಾಟಕ ಡಾನ್ಸ್, ಭರ್ಜರಿ ಬ್ಯಾಚುಲರ್ಸ್ ಹೀಗೆ ಹಲವಾರು ರಿಯಾಲಿಟಿ ಶೋಗಳಲ್ಲಿ ಭರ್ಜರಿಯಾಗಿಯೇ ಕಾಣಿಸಿಕೊಂಡಿದ್ರು. ಅಲ್ಲಿಂದ ಗಿಲ್ಲಿ ಮತ್ತೊಂದು ಹಂತಕ್ಕೆ ತಲುಪಿದ್ರು. ಹೀಗೆ ಸ್ಟೇಜ್ ಮೇಲೆ ಧೂಳೆಬ್ಬಿಸ್ತಿದ್ದ ಗಿಲ್ಲಿ ನಂತರ ಮೆಲ್ಲಗೆ ಪ್ಲೇ ಬಾಯ್ ಆಗಿಬಿಟ್ರು. ಹುಡುಗಿಯರ ಜೊತೆ ಕೀಟ್ಲೆ, ಸ್ಟೇಜ್ ಮೇಲೆ ನಗೆಬುಗ್ಗೆ ಹೇಳಿಸ್ತಾ ಗಿಲ್ಲಿಯ ಆರ್ಭಟದ ವೇಗ ಮತ್ತಷ್ಟು ಹೆಚ್ಚಾಗಿತ್ತು. ಗಿಲ್ಲಿ ಫೇಸ್ಬುಕ್ನಲ್ಲಿ ರಿಯಲ್ ಸ್ಟೋರಿಯಲ್ಲಿ ಕಾಣಿಸಿಕೊಂಡಂತೆ ಕಂಡು ರಿಯಾಲಿಟಿ ಶೋಗಳಲ್ಲಿ ಮಿಂಚಿ ದೊಡ್ಡ ಫ್ಯಾನ್ ಬೇಸನ್ನೇ ಬೆಳೆಸಿಕೊಂಡಿದ್ದಾರೆ. ಅದು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಾಗಿನಿಂದ ಆ ನಂಬರ್ ಇನ್ನಷ್ಟು ಹೆಚ್ಚಾಗಿದೆ. ಗಿಲ್ಲಿ ಹವಾ ನೆರೆ ರಾಜ್ಯಗಳಿಗೂ ಹಬ್ಬಿದೆ ಅಂದ್ರೆ ನೀವು ನಂಬಲೇಬೇಕು ರೀ. ಇನ್ನು ಗಿಲ್ಲಿಯ ಪ್ರಾಪರ್ಟಿ ಕಾಮಿಡಿ ಅಂತೂ ಆತನಿಗೆ ಜನ ಕಟ್ಟಿದ್ದ ಕೌಟ್ಗಳ ಬಗ್ಗೆ ತಿಳಿದ್ರೆ ಮತ್ತಷ್ಟು ಅಚ್ಚರಿಯನ್ನ ಪಡ್ತೀರಾ, ಉಬ್ಬೇರಿಸಿ ಬಿಡುತ್ತೆ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Divya Krishna ಫೇಸ್ಬುಕ್ ಆ್ಯಂಡ್ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ಕೊಳ್ಳಿ.